ನನಗ ಹಾಕಿದ ಜಿದ್ದ ಯಾವನು ಹೋಗಿಲ್ಲ ಗೆದ್ದ, ಒದ್ದ ಮಾಡಿನಿ ಸುದ್ದ. ನಾ ಅನ್ನೋರ್ ಮುಂದ ಯಾವತ್ತು ಸರದಲ ಹಿಂದ ಮಾಡೇ ಬಿಟ್ಟಿನಿ ಯುದ್ಧ. ಕರದಲ್ಲಿ ಬರತೀನಿ ಕಳಿಸಿ ಕೊಡ ನಿನ್ನ ಅಡ್ರೆಸ್ಸ. ಮನಿ ಬೆಟ್ಟ ಓಡತಿ ಹೆಂಗ ಸಾರಂಗ ನೀನ್ಯಾವ ಗಂಡಸ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದಿರಲ್ಲ, ಯಾವುದಪ್ಪ ಯೂಟ್ಯೂಬ್ ಚಾನಲ್ ಅಂದರೆ ST edit Sharanu Yampadi YouTube channel. Friends, ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಾಂಗ್ಸು ಮತ್ತು ತಿಂಡಿ song, editing video, low feeling editing video, ಎಲ್ಲ ಥರದ ಮೂವಿ ಸಾಂಗ್ನು ಎಡಿಟಿಂಗ್ ಇರುತ್ತೆ ಫ್ರೆಂಡ್ಸ್. ಹಾಗೆ ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಇದೇ ಥರ ಎಡಿಟಿಂಗ್ ಮಾಡೋದು ಯಾವ ಥರ ಅಂತೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ಹೇಳಿಕೊಟ್ಟಿದ್ದೀನಿ. ಈ ಒಂದು ಚಾನಲಲ್ಲಿ ಡೈಲಿ ಅಥವಾ 2 ದಿನಕ್ಕೊಮ್ಮೆ ಬರುತ್ತೆ ಫ್ರೆಂಡ್ಸ್. ನಿಮಗೆ ಡೈಲಿ 2 ವೀಡಿಯೋ 3 ವೀಡಿಯೋ ಹಾಕಬೇಕಪ್ಪ, ನಾವು ಅದೇ ಥರ ಎಡಿಟಿಂಗ್ ಕಲ್ಕೋಬೇಕು, ಹಾಗೆ ವೀಡಿಯೋನ ನಮ್ಮ ಫೋಟೋ ಹಾಕ್ಕೊಂಡು ನಿಮ್ಮ ಫೋಟೋ ಹಾಕ್ಕೊಂಡು ಕ್ರಿಯೇಟ್ ಮಾಡ್ಕೊಳ್ಬೇಕಪ್ಪ ಅಂತಂದರೆ ದಯವಿಟ್ಟು ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ಫ್ರೆಂಡ್ಸ್ ನಾವು ಡೈಲಿ 2 ವೀಡಿಯೋ 3 ವೀಡಿಯೋನು ಹಾಕಬೇಕು ಅನುಕೂಲ ಇರುತ್ತೆ. ಸೊ ನಿಮ್ಮ ಸಪೋರ್ಟ್ ಇರಲಾರ್ದೆ ನಾವು ಯಾವುದೇ ಥರ ವೀಡಿಯೋ ಹಾಕಿದ್ರು ವೇಸ್ಟೇ ಫ್ರೆಂಡ್ಸ್. ಅದಕ್ಕೋಸ್ಕರ ಫ್ರೆಂಡ್ಸ್ ಇವಾಗ ನೋಡಿ ವೀಡಿಯೋನ ಯಾವ ಥರ ಫೋಟೋ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ಈ ಒಂದು ವೀಡಿಯೋದಲ್ಲಿ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ಯಾಕಪ್ಪ ಪ್ರತಿಯೊಂದು ವೀಡಿಯೋದಲ್ಲಿ ಇದೇ ಥರ ಹೇಳ್ತಾನಪ್ಪ ಅಂದರೆ ಯಾರಾದರೂ ಹೊಸಬರು ನೋಡ್ತಾರೆ, ಅದಕ್ಕೆ ಅವ್ರಿಗೆ ಅರ್ಥ ಆಗಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ಎಲ್ಲ ವೀಡಿಯೋದಲ್ಲೂ ವಾಯ್ಸ್ ರೆಕಾರ್ಡ್ ಮಾಡಿ ಹಾಕ್ತಾಯಿರ್ತೇವೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಆದಷ್ಟು ವೀಡಿಯೋನ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ನೂ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಇರಲಾರ್ದೆ ನಾವು ಯಾವುದೇ ಥರ ವೀಡಿಯೋ ಮಾಡೋಕ್ಕೂ ಅನುಕೂಲ ಇಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಫ್ರೆಂಡ್ಸ್ ಇವಾಗ ಮೊದಲನೇದಾಗಿ ನೋಡಿ ಇಲ್ಲಿ ಕಾಣಿಸ್ತಲ್ಲ ಬಾಳುವಣ್ಣನ ಫೋಟೋ, ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇನ್ನೊಂದು ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೋದು. ಸೊ ಯಾವ ಥರಪ್ಪ ಅಂತಲೂ ನಾನು ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಕಾಣಿಸ್ತಲ್ಲ ಬಾಳುವಣ್ಣನ ಫೋಟೋ, ಬೇರೆ ಒಂದು ಫೋಟೋ ರೀಪ್ಲೇಸ್ ಮಾಡ್ಕೊಳ್ಬೇಕು ನೀವು. ಈ ಥರ ನಿಮಗೆ ಹಲವಾರು ವೀಡಿಯೋದಲ್ಲೂ ಹೇಳಿದ್ದೀನಿ. ಸೊ ಯಾಕಪ್ಪ ಈ ಥರ ಡೈಲಿ ಒಂದು ವೀಡಿಯೋದಲ್ಲಿ ಮಾಡಬೇಕಂದ್ರೆ ವಾಯ್ಸ್ ರೆಕಾರ್ಡು ಹೊಸಬರು ನೋಡ್ತಾ ಇರ್ತಾರೆ, ಅದಕ್ಕೋಸ್ಕರ ಅವ್ರಿಗೆ ಹೆಲ್ಪ್ಗೋಸ್ಕರ ಈ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಯಾರಾದರೂ ಹೊಸಬರು ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ನಾನು ತಗೊಂಡಿದ್ದು, ಯಾರೂ ಹಾಕಿಲ್ಲ. ಸಾಂಗ್ ಮಾತ್ರ ತುಂಬ ಚೆನ್ನಾಗೈತೆ. ಗಾಯಕ DJ rakhi. So ತಿಂಡಿ ಸಾಂಗ್ ಐತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಯಾವ ಥರ ಇದೆ ಅಂತೇಳಿ ಫ್ರೆಂಡ್ಸ್ ಹಾಗೆ ತಿಳಿಸಿ. ನಿಮ್ಮ ಹತ್ರನೂ ಇನ್ನೂ ಯಾವುದಾದ್ರೂ ಸಾಂಗ್ಸು ವೀಡಿಯೋಸು ಇದ್ದರೆ ನನಗೆ ಸೆಂಡ್ ಮಾಡಿ, ನಾನು ಆದಷ್ಟು ವೀಡಿಯೋನ ಕ್ರಿಯೇಟ್ ಮಾಡಿ ಕೊಡ್ತೀನಿ ಫ್ರೆಂಡ್ಸ್.
ಇದೇ ಥರ ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ರೀಪ್ಲೇಸ್ ಮಾಡ್ಕೊಳ್ಳಿ. ನಾನು ಆದಷ್ಟು ರೀಪ್ಲೇಸ್ನು ಮಾಡಿದ್ದೀನಿ. ರೀಪ್ಲೇಸ್ ಮಾಡಿದ ತಕ್ಷಣ ಈ ವಿಡಿಯೋನ ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ಸೊ ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಳ್ಬೋದು ಫ್ರೆಂಡ್ಸ್. ಇನ್ನೊಂದು ಏನಪ್ಪ ಅಂತಂದರೆ, ನನಗೆ ಯಾರೋ ಕೇಳಿದ್ರು, ಹಣ ವಿಡಿಯೋ HD ಕ್ವಾಲಿಟಿಯಲ್ಲಿ ಬರ್ತಾಯಿಲ್ಲ, ನಾವು ಎಷ್ಟು ಮಾಡಿದ್ರೂ ಕ್ವಾಲಿಟಿ ಡೌನ್ಲೋಡ್ ಆದ ನಂತರ ವೀಡಿಯೋನು ಕ್ವಾಲಿಟಿ ಇಲ್ಲ ಅಂತಾರೆ. ಸೊ ಅದಕ್ಕೆ ಪ್ರಾಬ್ಲಮ್ ಇಲ್ಲಿ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ನಿಮಗೆ ಇಲ್ಲಿ ಕಾಣಿಸ್ತಲ್ಲ ಹಲವಾರು ಥರ SD, HD ಮತ್ತು PHD, QHD ಅಂತಿರುತ್ತೆ. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ PHD ಅಂದರೆ ಫುಲ್ HD ಅಂತೇಳಿ ಅರ್ಥ. ಇದು ನಾನು ಯಾವುದೇ ಥರ ವೀಡಿಯೋ ಡೌನ್ಲೋಡ್ ಮಾಡಿದ್ರು ಇದರಲ್ಲಿ ಅಪ್ಲೋಡ್ ಮಾಡೋದು, ಯಾಕಂದರೆ ಡೌನ್ಲೋಡ್ ಮಾಡೋದು ಯಾಕಂದರೆ ಇದು ಫುಲ್ HD ಆಗಿರುತ್ತೆ, ನನಗೆ ಕ್ವಾಲಿಟಿ ಫುಲ್ ಬರುತ್ತೆ. ನೀವು ಇನ್ನೊಂದು ಏನಂತಂದರೆ ಇಲ್ಲಿ ಕೊಟ್ಟಿರ್ತಾರೆ, ಇಲ್ಲಿ ಕಾಣಿಸ್ತಲ್ಲ, ಇಲ್ಲಿ ಲವ್, ಇಲ್ಲಿ ಎಗ್ ಫುಲ್ ಅಂತೇಳಿ. ಇದು ಕಡಿಮೆ ಕ್ವಾಲಿಟಿ ಇರುತ್ತೆ, ಇದು ಫುಲ್ ಕ್ವಾಲಿಟಿ ಇರುತ್ತೆ. ಸೊ ಇದನ್ನು ಫುಲ್ ಕ್ವಾಲಿಟಿಗೆ ಹೇಳ್ಕೊಂಡ್ರೆ ನಿಮಗೆ ವೀಡಿಯೋ ಸ್ಲೋ ಡೌನ್ಲೋಡ್ ಆಗುತ್ತೆ, ಆದರೆ ವೀಡಿಯೋ ಮಾತ್ರ ಕ್ವಾಲಿಟಿ ಬೆಂಕಿ ಇರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಫ್ರೆಂಡ್ಸ್ ತಿಳ್ಕೊಳ್ಳಿ, ಎಲ್ಲ ಹೇಳೋದು ನಿಮಗೋಸ್ಕರನೇ. ವೀಡಿಯೋನ ಎಂಡುವರೆಗೆ ನೋಡಿದರೆ ನಿಮಗೆ ಎಲ್ಲನೂ ಮಾಹಿತಿ ಸಿಗುತ್ತೆ. ಇನ್ನೂ ಮಾಹಿತಿ ಸಿಗಬೇಕಪ್ಪ ಅಂತಂದರೆ ನಮಗೆಲ್ಲ ವೀಡಿಯೋ ನಾವು ಎಂಡುವರೆಗೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ thank you. ಇವಾಗ ವೀಡಿಯೋನ ಡೌನ್ಲೋಡ್ ಹಾಕೋಣ. ಈ ಥರ ವೀಡಿಯೋ ಸ್ಲೋ ಆಗಿ ಓಡುತ್ತೆ, ಆದರೆ ವೀಡಿಯೋ ಮಾತ್ರ ತುಂಬ ಕ್ವಾಲಿಟಿ ಇರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಲೇಟ್ ಆದರೂ ಪರವಾಗಿಲ್ಲ, ವೀಡಿಯೋ ಲೇಟೆಸ್ಟ್ ಆಗಿರಬೇಕು, ಅದಕ್ಕೋಸ್ಕರ. ಸೊ thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ರತಿಯೊಂದು ವೀಡಿಯೋದಲ್ಲೂ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಕೊಳ್ಬೋದು.